ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಒಬ್ಬ ಅದ್ಭುತ ರಾಜಕಾರಣಿ, ಅಗರ್ಭ ಶ್ರೀಮಂತರದಾರ. ಅವ್ರಿಗೇನ ರಾಜಕಾರಣದಲ್ಲಿ ಹೋಗಿ ಉದ್ಯೋಗ ಮಾಡೋದೇನೋ ಅವಶ್ಯಕತೆ ಇಲ್ಲ, ಆದರೆ ಜನಸೇವೆ ಮಾಡಾಕತ್ತಾರ. ಇವತ್ತು ರಾಜ್ಯಾದ್ಯಂತ ವಿರೋಧ ಪಕ್ಷಗಳಿಗೆ ಪ್ರತಿ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂಥ ಒಬ್ಬ ದಿಟ್ಟ ಮಂತ್ರಿ ನನ್ನ ಜೊತೆ ಅದಾರ ರೀ. ಇವತ್ತು ಬೆಳ್ಳಂ ಬೆಳಗ ಅವ್ರ ಗಾರ್ಡನ್ದಲ್ಲಿ ಬಂದೀನಿ. ಬೆಳಗಿನ ಜಾವದಲ್ಲಿ ವಾಯು ವಿಹಾರಕ್ಕೆ ಹೋಗುವಾಗ ಆಕಸ್ಮಿಕ ಶಿಕಾರ ನನಗೆ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ವಿರೋಧ ಪಕ್ಷಗಳಿಗೆ ಏಟು ಎದುರೇಟು ಕೊಟ್ಟಂಥ, ದಿಟ್ಟವಾಗಿ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂಥ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಯಾಕೆ ಬರೋದಿಲ್ಲ ಅಂಥೇಳಿ ನೇರ ನೇರು ಈ ಮಾರಿಕೊಟ್ಟ ಮಾಧ್ಯಮದವರ ಮುಂದೆ ನೇರ ಮಾತಾಡಿದಂಥ ಒಬ್ಬ ದಿಟ್ಟ ಮಂತ್ರಿ ಸಂತೋಷ್ ಲಾಡ್ ನನ್ನ ಜೊತೆ ಅದಾರ. ಬೆಳಗಾವಿ ಜಿಲ್ಲೆಯ ಮತ್ತು ಕರ್ನಾಟಕ ರಾಜ್ಯ, ಬಾಗಲಕೋಟೆ, ಬಿಜಾಪುರ, ಬೀದರ್ವರೆಗೆ ಸಹಿತ ಇವರದು ಪ್ರತಿ ಮತದಾರ ಸಂತೋಷ್ ಲಾಡ್ ಅವ್ರನ್ನ ನೆನೆಸ್ತಾರೆ. ಜಾತ್ಯತೀತ ವ್ಯಕ್ತಿ, ಅಜಾತ ಶತ್ರು, ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ, ಯಾರ ಜೊತೆ ವೈಮನಸ್ಸು ಮಾಡಲಾರ್ದಂಥ ವ್ಯಕ್ತಿ, ಅಂಥ ಅದ್ಭುತ ವ್ಯಕ್ತಿ ಇವತ್ತು ಧಾರವಾಡ ಲೋಕಸಭಾ ಉಸ್ತುವಾರಿಯನ್ನು ತೆಗೆದುಕೊಂಡಿದ್ದಾರೆ. ಬೆಳ್ಳಂಬೆಳಗ್ಗೆ ಪ್ರತಿ ಮತದಾರನ ಮನೆ ಹತ್ತಿರ ಹೋಗ್ತಾ ಇದ್ದಾರೆ, ಪ್ರತಿ ಸಮಾಜದ ಮುಖಂಡರ ಹತ್ರ ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಾಕತ್ತಾರ. ಇಲ್ಲಿ ಮೋದಿಯವರ ಪಕ್ಕದಲ್ಲಿ ಕೂತಂಥ ಇದೇ ಪ್ರಹ್ಲಾದ್ ಜೋಶಿ ಧಾರವಾಡ ಸಿಂಗಾಪುರ ಮಾಡಿದ್ರಲ್ರಿ, ನೋಡಾಕ ಬಂದೇವಿ. ಅದ್ರ ಜೊತೆಗೆ ಸಂತೋಷ್ ಲಾಡ್ ಅವ್ರ ಜೊತೆ ಮಾತಾಡೋಕೆ ಬಂದೇವಿ. ಸಂತೋಷ್ ಲಾಡ್ ಅವರೇ ನಮಸ್ಕಾರ ಸರ್. ದಿಟ್ಟವಾಗಿ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಿ. ನೀವು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಾ ಅಂತೀರಿ. ನಾವು ರಾಜಕಾರಣ ನಮಗೆ ಏನು ಅವಶ್ಯಕತೆ ಇಲ್ಲ. ಪದೇ ಪದೇ ಆರೋಪ ಪ್ರತ್ಯಾರೋಪ, ಅವ್ರು ಅದನ್ನು ಟೀಕೆ ಮಾಡಿದರು, ಇವ್ರು ಇದನ್ನು ಟೀಕೆ ಮಾಡಿದರು, ಅದು ನಮಗೆ ಅವಶ್ಯಕತೆ ಇಲ್ಲ. ನೀವು ಮಾತು ಮಾತಿಗೆ ಜಿ ಎಸ್ ಟಿ ಏನಾಯಿತು, ದುಡ್ಡು ಎಷ್ಟು ಬರಬೇಕಾಗಿತ್ತು, ನಮ್ಮ ಕಟ್ಟಿದಂಥ ಕೇಂದ್ರ ಸರ್ಕಾರದಿಂದ ನಮಗೆ ಅಭಿವೃದ್ಧಿ ದುಡ್ಡು ಏನು ಬೇಕಾಗಿತ್ತು, ಅದು ಯಾಕೆ ಬರ್ತಾ ಇಲ್ಲ, ಅದ್ರ ಬಗ್ಗೆ ಚರ್ಚೆಗೆ ಬನ್ನಿ ಅಂತ ಭಾಳ ನೇರು ನೇರು ಹೇಳ್ತಿರಲ್ಲ ಸರ್.
ಇಲ್ಲ, ಅದೇ ಹೇಳೋದಲ್ಲ, ಯಾವುದೇ ಚುನಾವಣೆ ಬಂದಾಗ ಚರ್ಚೆ ಎದರ ಬಗ್ಗೆ ಆಗ್ಬೇಕಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಇರ್ತದೆ. ಇವತ್ತು ನೆಕ್ಸ್ಟ್ ಜನ್ರೇಷನ್ ಪಾಲಿಟಿಕ್ಸ್ ನಾವೇನು ನೋಡ್ತಾ ಇದ್ದೀವಿ, ನೆಕ್ಸ್ಟ್ ಜನ್ರೇಷನ್ ಇನ್ನು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದಲ್ಲಿ ಏನು ಹೆಂಗೆ ಯಂಗರ್ ಜನ್ರೇಷನ್ ರಾಜಕಾರಣಕ್ಕೆ ಬರಬೇಕು. ಅದಕ್ಕೆ ನಾವೊಂದು ಸಿಸ್ಟಮೆಟಿಕ್ಕಾಗಿ ಚುನಾವಣೆನ ಯಾವ ರೀತಿ ಫ್ರೇಮ್ ಮಾಡಬೇಕು, ಯಾವ ಕ್ವಶನ್ಸ್ ಯಾರಿಗೆ ಕೇಳಬೇಕಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ at the larger interest of country. ಈ ಚುನಾವಣೆಗಳು ಬಂದಾಗ ಬರೀ ಕಾಂಟ್ರವರ್ಸಿ ಮಾತನಾಡೋದು ಅವೇ ಇದಾವಲ್ಲ, ಹೆಸರು ಮುಸಲ್ಮಾನ, ಪಾಕಿಸ್ತಾನ, ನಿನ್ನೆ ಪ್ರಧಾನಮಂತ್ರಿಯವರು ತಾಳಿ ಮಾರ್ತಕ್ಕಂಥದ್ದು ಮಾತನಾಡ್ತಕ್ಕಂಥದ್ದು, ಇದು ದೇಶ ಯಾ ಯಾವ ಲೆವೆಲಿಗಿದೆ, ಯಾವ ಲೆವೆಲಿಗೆ ನಾವೊಂದು ಡೆಮೋಕ್ರಸಿ ಇಳಿದ್ಬಿಡುತ್ತೆ ಅಂತಕ್ಕಂಥದ್ದು ಉದಾಹರಣೆ ಅದು. ಅವ್ರಿಗೆ ಹುಚ್ಚಿಡ್ಬಿಡುತ್ತೆ. ಈಗ ಒಂದೇ ಒಂದು ಗುರಿ, ಆತನ ಗೆಲ್ಲಿಸ್ಬೇಕು, ಬಿ ಜೆ ಪಿ ಆತನೇ ಗೆಲ್ಲಿಸ್ಬೇಕು, ಮಾಧ್ಯಮದವರು ದಿನಾ ಬೆಳಗ್ಗಿದ್ರೆ ಪ್ರಚಾರ ತೋರಿಸ್ಬೇಕು. ಕೆಲಸ ಏನಾಗಿದೆ ಅಂತ ಕೇಳಿದ್ರೆ ಅದ್ರ ಬಗ್ಗೆ ಒಬ್ಬರು ಉತ್ತರ ಕೊಡೋಂಗಿಲ್ಲ. ಈಗೂ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಯಾವುದೂ ಉತ್ತರ ಇಲ್ಲ.
ಸೊ ಹಂಗಾಗಿ ಎಲ್ಲೊಂದು ಜಾಗದಲ್ಲಿ ಜನ ಅರ್ಥ ಮಾಡ್ಕೊಳ್ತಾರೆ, ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ನನ್ನ ಅಭಿಪ್ರಾಯ.
Sir, mass leader Santosh Lad ಭಾಳ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಿಯಾಂಕಾ ಖರ್ಗೆ ಮಾತಾಡಿದ್ರೆ ಬಿಟ್ಟರೆ ಸಂತೋಷ್ ಲಾಡ್ ಮಾತಾಡ್ತಾರೆ, ಮತ್ತು ಯಾರೂ ಹೆಚ್ಚಿಗೆ ಮಾತಾಡ್ತಿಲ್ಲ. ಸತೀಶ್ ಜಾರಕಿಹೊಳಿ ಮೌನವಾಗಿ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ. ನಾನು ಪ್ರತಿಯೊಬ್ಬರದ್ದು ಸಂದರ್ಶನ ಮಾಡುವಾಗ ಲಾಡ್ ಅವರು ಭಾಳ ಗಟ್ಟಿ ದನಿಯಿಂದ ಮಾತಾಡ್ತಾರೆ. ಲಾಡ್ ಸರ್, ಈಗ ಧಾರವಾಡ ಉಸ್ತುವಾರಿ ಮಂತ್ರಿಯಾಗಿದ್ದೀರಿ ಮತ್ತು ಧಾರವಾಡ ಲೋಕಸಭಾ ಇದನ್ನು ಇನ್ಚಾರ್ಜ್ ತೊಗೊಂಡಿದ್ದೀರಿ, ಯಾವ ರೀತಿ ಪ್ರಚಾರ ಸಾಗ್ತಾ ಇದೆ ಸರ್? ಆ ಯುವಕ ಅವನಿಗೆ ಅನ್ಯಾಯ ಆಗಿತ್ತು, ಅನುಕಂಪನೂ ಸಿಕ್ಕಿದೆ, ಈಗ ಡಬಲ್ ಬೋನಸ್ ಕೊಡ್ತಾನೆ ಅಂತೇಳಿ ಜನ ಮಾತಾಡಿದ್ದಾರೆ. ಆದರೂ ಒಬ್ಬ ಕೇಂದ್ರ ಸರ್ಕಾರದ ಮಂತ್ರಿ ವಿರುದ್ಧ ನಿಮ್ಮ ಸೆನ್ಸಾಟ, ಇದಕ್ಕೆ ಏನು ಪ್ರತಿಕ್ರಿಯೆ ಜನರದ್ದು ಸರ್?
ಇಲ್ಲ, ಜನರ ಪ್ರತಿಕ್ರಿಯೆ ಚೆನ್ನಾಗಿದೆ. ಒಂದೇನಂತಂದರೆ ಮಾಧ್ಯಮ ಮುಖಾಂತರ ಜನರಿಗೆ ಸುಳ್ಳು ಹೇಳೋಕ್ಕೆ ಏನು ಹೊಟ್ಟಿರ್ತಕ್ಕಂಥ ಬಿ ಜೆ ಪಿಯವರು ಕಳೆದ ಹತ್ತು ವರ್ಷದಿಂದ ಮಾಡ್ತಿದ್ದಾರೆ, ಅದೇ ಅವ್ರ ಮಂತ್ರ ಆಗಿದೆ. ಮಾಧ್ಯಮದ ಮುಖಾಂತರ ಹೋಗ್ಬೇಕು, ಅವ್ರು ನೇರವಾಗಿ ಬಂದು ಮಾತನಾಡೋಕ್ಕಾಗಲ್ಲ, ಕೆಲಸಗಳಿಲ್ಲ. ಮಾಧ್ಯಮ ಮುಖಾಂತರ ಸುಳ್ಳು ಹೇಳಲೇಬೇಕು ಅವರಿಗೆ. ಈಗ ಮಾ ಪ್ರಧಾನಮಂತ್ರಿನೇ ದಿನ ಬೆಳಿಗ್ಗೆ ಎದ್ದು ಸುಳ್ಳು ಹೇಳಿದ್ರೆ ಮತ್ತು ಏನು ಮಾಡ್ಬೇಕು ಈ ದೇಶದ ಜನ, ಏನು ಮಾಡಬೇಕು? ಸೊ ಸತ್ಯಗಳನ್ನು ಪ್ರೋಗ್ರಾಮ್ಸ್ಗಳ ಬಗ್ಗೆ ಅವರೇ ಡಿಬೇಟ್ ಮಾಡೋಕ್ಕೆ ರೆಡಿ ಇಲ್ಲ. ಇವತ್ತು ಬಂದು ಜೈ ಶ್ರೀರಾಮ, ಮುಸಲ್ಮಾನ, ತಾಲಿಬಾನ, ಅಫ್ಘಾನಿಸ್ತಾನ ಅಂತ ಒಬ್ಬ ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿ ಭಾಷಣ ಮಾಡ್ತಾಯಿದ್ರೆ ಹತ್ತು ವರ್ಷದಲ್ಲಿ ಏನು ಮಾಡೀವಿ ಅಂತ ಇಲ್ಲಿವರೆಗೆ ಹೇಳೋಕ್ಕೆ ರೆಡಿ ಇಲ್ಲ ಅವರು. ಹತ್ತು ವರ್ಷದಲ್ಲಿ ಇಲ್ಲಿವರೆಗೆ ಏನು ಮಾಡೀವಿ, ಬಡವ್ರಿಗೆ ಏನು ಮಾಡೀವಿ, ರೈತರಿಗೆ ಏನು ಮಾಡೀವಿ, ಯುವಕರಿಗೆ ಏನು ಮಾಡೀವಿ, ಕೊಟ್ಟಿರ್ತಕ್ಕಂಥ ಮಾತನ್ನು ಈಡೇರಿಸಿ ಎಲ್ಲೋ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು, ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಬುಲೆಟ್ ಟ್ರೈನ್ ಹೇಳಿದರು, ನೂರು ಸ್ಮಾರ್ಟ್ ಸಿಟಿ ಹೇಳಿದ್ರು, ರೈತರು ಆದಾಯ ದುಪ್ಪಟ್ಟಾಗ್ತೀವಿ ಅಂತ ಹೇಳಿದ್ರು, ನದಿಗಳನ್ನ ಜೋಡಣೆ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲ ಅವ್ರು ಹೇಳಿರ್ತಕ್ಕಂಥದ್ದು. ಒನ್ ನೇಷನ್ ಒನ್ ಎಲೆಕ್ಷನ್ ತರ್ತೀವಿ, ಸಿ ಡಬ್ಲ್ಯೂ ಎ ಮಾಡ್ತೀವಿ, ಎಲ್ಲ ಸಾರ್ವಜನಿಕರ ಬದುಕಿನಲ್ಲಿ ಓಟಿಗಾಗಿ ಏನು ಗಿಟ್ಸ್ಕೋಬೇಕು, ಓಟ್ ಹೆಂಗೆ ತೊಗೋಬೇಕು ಅಂತಕ್ಕಂಥದ್ದು ಬೆಳಗ್ಗಿನ ಸಾಯಂಕಾಲ ಅವ್ರಿಗೆ ಒಂದು ಹತ್ತು ಹತ್ತು ಸಾವಿರ ಜನ ಕೆಲಸ ಮಾಡ್ತಾರೆ. ವಾಟ್ಸಪ್ ಯೂನಿವರ್ಸಿಟಿನಾಗ ಅದಾರೆ, ಫೇಸ್ಬುಕ್ನಾಗ ಅದಾರೆ, ಡಿಜಿಟಲ್ ಮೀಡಿಯಾನಾಗ ಅದಾರೆ, ಯಾರ್ಯಾರು ಕರ್ಕೊಂಬಂದು ಅಡ್ವರ್ಟೈಸ್ಮೆಂಟ್ಗಳು ಹೇಳಿ ತೋರಿಸ್ಕೊಂಡು ಹೋಗ್ತಾರೆ. ಇದರಲ್ಲಿ ಅವ್ರು ಭಾಳ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಸರ್ಕಾರದ ಸುಮಾರು ಆರೂವರೆ ಸಾವಿರ ಕೋಟಿ ಖರ್ಚಾಗಿದೆ, ಕೇಂದ್ರ ಸರ್ಕಾರದ್ದು ಕೇಂದ್ರ ಸರ್ಕಾರದ ಆರೂವರೆ ಸಾವಿರ ಕೋಟಿ ಖರ್ಚಾಗಿದೆ. ಹಿಂಗೆ ಬೇರೆ ಬಿಸ್ನೆಸ್ ಮ್ಯಾನ್ಗಳು ಅವ್ರಿಗೆ ಒಂದು ಐವತ್ತು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ ಬರೀ ಇದಕ್ಕೆ ಪಬ್ಲಿಸಿಟಿ ಖರ್ಚು ಮಾಡ್ತಾರೆ. ಅದಕ್ಕೆ ನಾವೇನು ಮಾತನಾಡಬೇಕು ಹೇಳ್ರಿ? ಎಲ್ಲೋ ಒಂದು ಜಾಗದಲ್ಲಿ ಅದಕ್ಕೆ ಹೇಳ್ತಿರ್ತಕ್ಕಂಥದ್ದು ಬಿ ಜೆ ಪಿನಿರ್ತಕ್ಕಂಥ ಯುವ ನಾಯಕರಿರ್ಬೋದು, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಯುವ ನಾಯಕರು, ಹೊಸ್ದಾಗಿ ಬರ್ತಕ್ಕಂಥ ಹುಡುಗರಿಗೆ, ಬೇರೆ ಬೇರೆ ಪಕ್ಷದಲ್ಲಿರ್ತಕ್ಕಂಥ ಹುಡುಗರಿಗೆ, ಯಾಕಂದ್ರೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ, ಇನ್ನೂ ಹೊಸ ಪಕ್ಷಗಳು ಹುಟ್ಕೋಬೇಕು, ಬೇರೆ ಬೇರೆ ಪಕ್ಷಗಳು ಬರಬೇಕು, ಸೈದ್ಧಾಂತಿಕವಾಗಿ ಮಾತನಾಡಬೇಕು, ವಿಚಾರವಾಗಿ ಮಾತನಾಡಬೇಕು, ವಿಚಾರ ಕರೆಕ್ಟಾಗಿರಬೇಕು, ಉಚ್ಚಾರಗಳು ಕೂಡ ಕರೆಕ್ಟ್ ಇರಬೇಕು. ಯಾವನ್ ಬೇಕಾದನ್ನು ಹೊಲಸು ಮಾತಾಡೋದು, ಸಿಂಗ್ಲರ್ ಮಾತಾಡೋದು, ಈ ವ್ಯವಸ್ಥೆಯಲ್ಲಿ ನನಗೆ ನಂಬಿಕೆ ಇಲ್ಲ. ಅಂತ ಒಂದು ವ್ಯವಸ್ಥೆ ಬರಲಿ ಅಂತ ತಮ್ಮ ಮುಖಾಂತರ ಅಪೀಲ್ ಮಾಡ್ಕೊಳ್ತೇನೆ.
ಸರ್, ನಿಮ್ಮ ಇಲಾಖೆಗೆ ಬರ್ತೀನಿ, ಕಾರ್ಮಿಕ ಇಲಾಖೆ. ಸರ್, ನಾನು ಅನೇಕ ಕಾರ್ಮಿಕ ಮಂತ್ರಿಗಳ ಜೊತೆ ಸಂದರ್ಶನ ಮಾಡಿದ್ದೆ. ಗುರುನಾಥ್ ಇದ್ದಾಗ ಅವ್ರ ಜೊತೆಯೂ ಸಂದರ್ಶನ ಮಾಡಿದ್ದೆ. ಆದರೆ ನಿಜವಾಗಿ ಕಾರ್ಮಿಕರು ಸರ್ ಇವತ್ತು ಎಷ್ಟೊಂದು ಖುಷಿ ಇದ್ದಾರೆ. ಅವ್ರಿಗೆ ಕಾರ್ಮಿಕ ಲೇಬರ್ ಕಾರ್ಡ್ ಮಾಡಿಕೊಟ್ರಿ, ಅವರಿಗೆ ಉಪಕರಣಗಳನ್ನ ಸಹಿತ ಕೊಟ್ರಿ. ಆ ಎಲೆಕ್ಟ್ರಿಕ್ ಮಾಡೋನು, ಮೇಸನ್ ಮಾಡೋನು, ಈ ಗೌಂಡಿ ಕೆಲಸ ಮಾಡೋನು, ಚಿಕ್ಕ ಪುಟ್ಟ ಕೆಲಸ ಮಾಡೋನು ಸಹಿತ ಈ ಕಾರ್ಮಿಕ ಇಲಾಖೆ ಎಷ್ಟೊಂದು ಅಧ್ಯಯನ ಮಾಡಿದ್ದೀರಿ ಸರ್ ತಾವು. ಈ ಕಾರ್ಮಿಕರಿಗೆ ತಲುಪಬೇಕು ಸರ್ಕಾರದ ಯೋಜನೆಗಳು. ಇವತ್ತು ನಿಮ್ಮ ಇಲಾಖೆಯಲ್ಲಿಯೇ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಇವತ್ತು ಆ ಕಾರ್ಮಿಕರಿಗೆ ಮೀಸಲಿಟ್ರಿ. ಈ ಸ್ಕೀಮ್ಗಳು ಮೊದಲು ಇದ್ದಿರಲಿಲ್ಲ. ಇದರಿಂದ ನೀವು ಬಹಳ ಪ್ರಚಾರ ಸಹಿತ ಒಬ್ಬ ಸಂತೋಷ್ ಲಾಡ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಧಾರವಾಡದಲ್ಲಿ ಈಗ ಯಾವ ಕೈ ಹಿಡಿಯುತ್ತೆ ಸರ್?
ನಮ್ಮದು ಇಲಾಖೆದಷ್ಟೇ ಕಾರ್ಯಕ್ರಮಗಳು ಕೈ ಹಿಡಿಯೋದಿಲ್ಲ, ನಮ್ಮ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳು ಕೈ ಹಿಡಿತವೆ. ಎಲ್ಲದಕ್ಕಿಂತ ಜಾಸ್ತಿ ನರೇಂದ್ರ ಮೋದಿಯವರು ಸುಳ್ಳು ಏನು ಹೇಳ್ತಾರಲ್ಲ, ಅದನ್ನು ನಮಗೆ ಕೈ ಹಿಡಿತೈತೆ. ಈಗ ಒಂದು ಇಲಾಖೆಯಲ್ಲಿ ಹೌದು ಬದಲಾವಣೆ ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇನ್ನೂ ಭಾಳಷ್ಟು ಬದಲಾವಣೆಗಳು ತರಬೇಕು, ಇನ್ನೂ ಸೋರಿಕೆನ ನಿಂದ್ರಿಸ್ಬೇಕು. ಸೋರಿಕೆ ಅಂದರೆ ಕಾರ್ಯಕ್ರಮದ ಸ್ಕೀಮ್ಗಳು ಏನಿರ್ತಾವಲ್ಲ, ಅದು ಯಾರು ಅರ್ಹರಿದ್ದಾರೆ ಯಾರು ಅರ್ಹರಲ್ಲ ಅಂತೇಳಿ ನಾವು ಚೆಕ್ ಮಾಡ್ತಾಯಿದ್ದೀವಿ. ಅದಕ್ಕೆ ಇನ್ನೊಂದು ಸ್ವಲ್ಪ ದಿವಸ ಬೇಕು, ಇನ್ನೊಂದು ಆರಿಂದ ಎಂಟು ತಿಂಗಳೊಳಗೆ ಬದಲಾವಣೆ ತಂದು ಆ್ಯಪ್ಗಳನ್ನ ತಂದು ಯಾರು ಅರ್ಹರಿದ್ದಾರೆ, ಯಾಕಂದ್ರೆ ನಮ್ಮಲ್ಲಿ ನಲವತ್ತೈದರಿಂದ ಐವತ್ತು ಲಕ್ಷ ಕಾರ್ಡ್ಗಳಿದ್ದಾವೆ, ಎಲ್ಲರೂ ಅದರಾಗೆ ಕಟ್ಟಡ ಕಾರ್ಮಿಕರು ಕಾರ್ ಕಾರ್ಮಿಕರಲ್ಲ. ಅದರಲ್ಲಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಫೇಕ್ ಇರ್ತಕ್ಕಂಥದ್ದು. ಅದನ್ನ ತೆಗಿಲಿಕ್ಕೆ ಒಂದು ದೊಡ್ಡ ಹರಸಾಹಸ ಮಾಡಬೇಕು, ಮಾಡ್ತಾಯಿದ್ದೀವಿ. ಇನ್ನೊಂದು ಆರೆಂಟು ತಿಂಗಳಲ್ಲಿ ಒಂದು ಭಾಳ ಪರ ಏನೋ ಒಂದು ಬದಲಾವಣೆ ಆಗ್ತಕ್ಕಂಥದ್ದು ನಮ್ಮ ಇಲಾಖೆಯಲ್ಲಿ. ಅದ್ರ ಜೊತೆಗೆ ನಮ್ಮ ಇಲಾಖೆಯ ಕಾರ್ಯಕ್ರಮ ಜೊತೆಗೆ ಸರ್ಕಾರದ ಕಾರ್ಯಕ್ರಮಗಳು ಇವೇನು ಕೊಡ್ತಾಯಿದ್ದೀವಿ, ಗ್ಯಾರಂಟಿ ಸ್ಕೀಮ್ಗಳಾಗಿರ್ಬೋದು, ಇವು ಐದು ಗ್ಯಾರಂಟಿ ಸ್ಕೀಮ್ ಏನಿದ್ದಾವೆ ಅದು ನಮಗೆ ಕೈ ಹಿಡಿತಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈಗ ಧಾರವಾಡ ಲೋಕಸಭಾ ಸರ್, ನೀವು ಪ್ರತಿ ಹಳ್ಳಿ ಪ್ರತಿ ಗ್ರಾಮೀಣ ಭಾಗದಲ್ಲಿ ಇದು ಅಖಾಡಕ್ಕೆ ನೀವೇ ಗುತ್ತಿಗೆ ತೊಗೊಂಡ್ಬಿಟ್ಟಿದ್ದೀರಾ, ಎಲ್ಲರ ಜೊತೆ ನೇರ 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 ಸಂಪರ್ಕ, ಯಾವ ರೀತಿ ಇದನ್ನು ಗೆಲ್ತೀರಾ ಸರ್?
ಅದೇ ಜನರೇ ಕೈ ಹಿಡಿಬೇಕು. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ಎಲ್ಲ ಸಮಾಜದ ವರ್ಗಗಳ ಜನಕ್ಕೆ ಹೋಗಿ ಕಂಡಿದ್ದೇವೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಆಮೇಲೆ ವಿಶೇಷವಾಗಿ ಏನಂತಂದ್ರೆ ಈ ಈ ಬಾರಿ ಚುನಾವಣೆಯಲ್ಲಿ ಹೆಣ್ಮಕ್ಳು ನಮಗೆ ಸಾಥ್ ನೀಡ್ತಾ ಇದ್ದಾರೆ. ಆಮೇಲೆ ಶೋಷಿತ ವರ್ಗಗಳ ಜನರು, ಬಡ ಜನರು, ಆಮೇಲೆ ಯಾರು ಬಸವ ತತ್ವದಲ್ಲಿರ್ತಕ್ಕಂಥವ್ರು, ಇಂಥವರೆಲ್ಲರೂ ನಮ್ಮನ್ನು ಕೈ ಹಿಡಿತಾ ಇದ್ದಾರೆ.
ಅನ್ನ ಬಸವಣ್ಣರ ನಾಡಿನಲ್ಲಿ, ಸೂಫಿ ಸಂತರ ನಾಡಿನಲ್ಲಿ ಸಂತೋಷ್ ಲಾಡ್ ತಮ್ಮ ಮಾರ್ಮಿಕ ಮಾತುಗಳಿಂದ ಇವತ್ತು ನೇರವಾಗಿ ಹೇಳಿದಾರ. ಒಂದು ಅವ್ರಿಗೊಂದು ಕಿರು ಬಡವರದೊಂದು ಪ್ರಶ್ನೆ ಕೇಳ್ತೀನಿ ಸರ್. ಕಿಮ್ಸ್ ಹಾಸ್ಪಿಟಲ್ ಒಂದು ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಹಾಸ್ಪಿಟಲು, ನೀವು ದಯಮಾಡಿ ಸರ್ ಅಲ್ಲಿ ಒಂದು ಸ್ವಲ್ಪ ಅನಿರೀಕ್ಷಿತ ಭೇಟಿ ಕೊಡಿ ಸರ್.
ಅಲ್ಲ, ಭಾಳಷ್ಟು ಸಲ ಕೊಟ್ಟಿದ್ದೇವೆ. ನಾನು ಕಳೆದ ಹತ್ತು ವರ್ಷ ಕಿಮ್ಸ್ ನೋಡೋದಕ್ಕೂ ಈ ಕಿಮ್ಸ್ ನೋಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡಿ, ನಿಮ್ಮ ಸಲಹೆಗಳನ್ನ ಕೊಡಿ, ಇನ್ನೂ ಏನೇನು ಇಂಪ್ರೂವ್ ಮಾಡ್ತಕ್ಕಂಥದ್ದಿದ್ದರೆ. ಯಾಕಂದರೆ ಕೇಂದ್ರ ಸರ್ಕಾರ, ಇದು ನಮ್ಮ ರಾಜ್ಯ ಸರ್ಕಾರದಿಂದನೂ ಮೊನ್ನೆ ದುಡ್ಡು ಬಂದಿದೆ, ಕೇಂದ್ರ ಸರ್ಕಾರದ ಸಹಭಾಗಿತ್ವವಾಗಿ ಕೆಲವು ದುಡ್ಡುಗಳು ಬರ್ತವೆ, ಡೆವಲಪ್ಮೆಂಟ್ಗಳು ಆಗ್ತಾಯಿದ್ದಾವೆ, ಇಲ್ಲ ಅಂತಲ್ಲ. ಬಟ್ ವಿಶೇಷವಾಗಿ ಕಳೆದ ಹತ್ತು ವರ್ಷದಿಂದ ನಮ್ಮ ಕಿಮ್ಸು ಪ್ರಮಾಣವಾಗಿ ಇಂಪ್ರೂವ್ ಆಗ್ತದೆ, ಇನ್ನೂ ಇಂಪ್ರೂವ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ. ನೀವು ಸಲಹೆಗಳು ಕೂಡ ನಮಗೆ ಕೊಡಿ, ಯಾಕಂದರೆ ನಾವು ಹೋದಾಗ ನಿಮ್ಮ ಔಟ್ಪುಟ್ಸ್ಗಳು ನಮಗೆ ಇನ್ಪುಟ್ಸ್ ಬೇಕಾಗ್ತವೆ. ಹಂಗಾಗಿ ದಯಮಾಡಿ ಕೊಡಿ, ನಿಮ್ಮ ಸಲಹೆಗಳನ್ನ ಕೊಡಿ.
ವಿನೋದ್ ಅಸೂಟಿ ಎಷ್ಟು ಲಕ್ಷದಿಂದ ಲೀಡ್ಬೋದು ಸರ್?
ಒಂದು ಓಟ್ನಲ್ಲಿ ಗೆದ್ದರು ಗೆದ್ದರೆ ಒಂದು ಲಕ್ಷ ಓಟ್ನ ಗೆದ್ದರು ಗೆಲುವು ಗೆಲುವೆ ಗೆಲ್ಲಬೇಕು. ಗೆಲುವು ಹಾದಿಯಲ್ಲಿ ಇದೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಂಬಿಕೆ ಇದೆ, ಜನರು ಈ ಬಾರಿ ಧಾರವಾಡ ಲೋಕಸಭಾ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರಂತ ನಂಬಿಕೆ ಇದೆ. ತಮ್ಮ ಮುಖಾಂತರ ಮತ್ತೆ ಮತದಾರರಿಗೆ ಮನವಿಯನ್ನು ಮಾಡ್ಕೊಳ್ತೇನೆ.
ಖುಷಿ ಇದ್ದೀರಲ್ಲ ಸರ್ ಸಂತೋಷ್ ಲಾಡ್ ಅವರೇ? ಮಂತ್ರಿ ಸ್ಥಾನದಲ್ಲಿದ್ದೀರಿ, ಅಗರ್ಭ ಶ್ರೀಮಂತರಿದ್ದೀರಿ, ದೇವರು ಎಲ್ಲ ಕೊಟ್ಟು ಮರ್ತಾನೆ ನಿಮಗೆ. ಆದರೆ ಬಡವರು ಸೇವೆ ಮಾಡೋ ಸಲುವಾಗಿ ಒಂದು ಸಿಂಪಲ್ ಲೈಫ್ ಮಾಡ್ತೀರಿ, ಇದು ಒಂದು ವೈಶಿಷ್ಟ್ಯ ಅಲ್ಲ ಸರ್ ತಮ್ಮದು?
ಅಲ್ಲ, ಇದು ನನ್ನಷ್ಟಿಗೆ ನಾನು ಹೇಳ್ಕೊಳ್ಳೋದು ಏನಂತ ಎಲ್ಲರೂ ಮಾಡ್ತಾರೆ, ಭಾಳಷ್ಟು ಜನ ಮಾಡ್ತಾರೆ ಈ ಥರ. ಬಟ್ ಹೌದು, ಅದೃಷ್ಟವಂತಿದ್ದೇನೆ. ದೇವರು ಇಂಥ ಒಂದು ಅವಕಾಶ ನನಗೆ ತಪ್ಪಿಸ್ಕೊಟ್ಟಿದ್ದಾನೆ. ಕೋಟ್ಯಾನ್ ಕೋಟ್ಯಾನ್ ಜನರಿಗೆ ಇದು ಅವಕಾಶನೂ ಸಿಗಲ್ಲ ಅಂತ ಒಂದು ಅವಕಾಶ ಇದೆ. ಪ್ರಾಮಾಣಿಕವಾಗಿ ನನಗೆ ಎಲ್ಲಿವರೆಗೆ ದೇವ್ರ ಶಕ್ತಿ ಕೊಡ್ತಾನೆ, ಒಂದು ಬಸವಣ್ಣರ ತತ್ವದಲ್ಲಿ, ಅಂಬೇಡ್ಕರ್ ತತ್ವದಲ್ಲಿ, ಬುದ್ಧರ ತತ್ವದಲ್ಲಿ, ಮಾರ್ಗದಲ್ಲಿ ನಾನು ಛತ್ರಪತಿ ಶಿವಾಜಿ ವಂಶಸ್ಥನಾಗಿ ಅವರ ಒಂದು ಹಾದಿಯಲ್ಲಿ ನಾನು ಪ್ರಾಮಾಣಿಕವಾಗಿ ಜನರ ಸೇವೆಯನ್ನು ಮಾಡ್ತೀನಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಒಂದು ಕೊನೆಯ ಸಂದೇಶ ಸರ್ ಧಾರವಾಡ ಮತದಾರರಿಗೆ.
ಕೊನೆಯದಾಗಿ ಎಲ್ಲ ಧಾರವಾಡ ಮತದಾರರಿಗೆ ಮನವಿ ಇದೆ. ಕಳೆದ ಆರಿಂದ ಏಳು ಬಾರಿ ಇಲ್ಲಿ ನಮಗೆ ಕಾಂಗ್ರೆಸ್ ಸೋತಿದೆ. ಪ್ರಹ್ಲಾದ್ ಜೋಶಿ ಸಾಹೇಬರು ಸತತವಾಗಿ ನಾಲ್ಕು ಸಾರಿನೂ ಗೆದ್ದಿದ್ದಾರೆ. ಕಳೆದ ಹತ್ತು ವರ್ಷ ಕೇಂದ್ರದಲ್ಲಿ ಬಿ ಜೆ ಪಿ ಅಧಿಕಾರಕ್ಕಿತ್ತು. ಹಿಂದೂ ಪರ ಮಾತನಾಡ್ತಕ್ಕಂಥ ಏನು ಬಿ ಜೆ ಪಿ ಇದೆ, ಮೋದಿಯವರೇ ಸ್ವತಃ ಹಿಂದೂ ಪರವಾಗಿ ಮಾತನಾಡ್ತಾರೆ. ಯಾವ ಹಿಂದೂ ಬಡು ಹಿಂದೂಗೆ ಒಂದು ರೂಪಾಯಿ ಅನುಕೂಲ ಆಗಿದೆ ಕಳೆದ ಹತ್ತು ವರ್ಷದಲ್ಲಿ ಅಂತ ಪ್ರಶ್ನೆ ಇದೆ. ಅದನ್ನು ತಾವೇ ಆತ್ಮಾವಲೋಕನ ಮಾಡ್ಕೊಂಡು ವಿಚಾರ ಮಾಡಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ.
ನೋಡಿದಿರಲ್ಲ, ಸಂತೋಷ್ ಲಾಡ್ ಅವರು ತಮ್ಮ ಸಿಂಪಲ್ ಎಷ್ಟೊಂದು ಮಾರ್ಮಿಕವಾಗಿ ಒಳ್ಳೆ ಚೆನ್ನಾಗಿ ಒಂದು ಎರಡು ಮಾತುಗಳನ್ನ ಮಾತಾಡಿದರು. ಇದಿತ್ತು ಇವತ್ತು ಕರ್ನಾಟಕ ರಾಜ್ಯದ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ ಅವರದ ಒಂದು ಕಿರು ಸಂದರ್ಶನ. ನಂಬರ್ ಒನ್ ಚಾನಲ್ ಜವಾರಿ ಕಾಕ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಇಂಥ ಮತ್ತೊಬ್ಬ ಮಂತ್ರಿ ಜೊತೆ ಸಂದರ್ಶನಕ್ಕೆ ಬರ್ತೀನಿ. ನಮಸ್ಕಾರ.